ANMR ನ್ಯೂಸ್ಗೆ ಸ್ವಾಗತ. ಸಹನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಸಹಸ್ರ ಲಿಂಗಾರ್ಚನೆ. ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯಲ್ಲಿರುವ ಶ್ರೀ ಸಹನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಇಂದು ಸಹಸ್ರ ಲಿಂಗಾರ್ಚನೆ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಸಹನೇಶ್ವರ ಸ್ವಾಮಿಗೆ ಬೆಳಗ್ಗೆ 8 ಗಂಟೆಗೆ ಅಭಿಷೇಕ, ನಂತರ ವಿಶೇಷ ಅಲಂಕಾರದ ನಂತರ ಮಧ್ಯಾಹ್ನ 12 ಗಂಟೆಗೆ ಮಹಾಮಂಗಳಾರತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತದನಂತರ ಸಹಸ್ರಲಿಂಗಾರ್ಚನೆ ಕಾರ್ಯಕ್ರಮವನ್ನು ದೇವಾಲಯದ ಆವರಣದಲ್ಲಿ ಅರ್ಚಕ ರವಿಶಾಸ್ತ್ರಿ ಮತ್ತು ತಂಡದಿಂದ ವಿವಿಧ ಹೋಮ ಹವನಗಳನ್ನು ನಡೆಸಿದ ನಂತರ ಸಹಸ್ರಲಿಂಗಾರ್ಚನೆಯನ್ನು ನೆರವೇರಿಸಲಾಯಿತು. ಸಹಸ್ರಲಿಂಗಾರ್ಚನೆಯ ವಿಶೇಷತೆಯ ಬಗ್ಗೆ ರವಿಶಾಸ್ತ್ರಿರವರು ಭಕ್ತರಿಗೆ ವಿವರಿಸಿದರು. ಲಿಂಗಾರ್ಚನೆ ನಂತರ ಭಾಗವಹಿಸಿದ್ದ ಭಕ್ತಾದಿಗಳಿಗೆ ತೀರ್ಥಪ್ರಸಾದ ವಿನಿಯೋಗವನ್ನು ಹಮ್ಮಿಕೊಂಡಿದ್ದು, ಮಹಾಶಿವರಾತ್ರಿ ಪ್ರಯುಕ್ತ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಸಿಂಧೂರಾಣಿ ಸಮರ್ಪಯಾಮಿ.
ಪೂಜಯಾಮಿ. ಮೃಡಾನ್ಯೈ ನಮಃ. ಜಾನುನೀಂ ಪೂಜಯಾಮಿ. ರುದ್ರಾಯ ನಮಃ. ಓಂ ಊರುಂ ಪೂಜಯಾಮಿ. ಕಾಲಾಂತಕಾಯ ನಮಃ. ಕಟಿಂ ಪೂಜಯಾಮಿ. ನಾಗೇಂದ್ರವರಣಾಯ ನಮಃ. ಕಂಠಂ ಪೂಜಯಾಮಿ. ಹೃದ್ಯಾಯ ನಮಃ. ಹೃದಯಂ ಪೂಜಯಾಮಿ. ಸ್ಥಾಪ್ಯಾಯ ನಮಃ. ವಕ್ಷಸ್ಥಲಂ ಪೂಜ
ಭವೇ ನಮಃ. ಓಂ ಪಿನಾಕಿನೇ ನಮಃ. ಓಂ ಶ್ರೀದೇವಾಯ ನಮಃ. ಓಂ ವಾಮದೇವಾಯ ನಮಃ. ಓಂ ವಿರೂಪಾಕ್ಷಾಯ ನಮಃ. ಪ್ರಿಯಾಯ ನಮಃ. ಓಂ ವರಮಯಾಯ ನಮಃ. ಓಂ ತ್ರಯೀಮೂರ್ತಯೇ ನಮಃ. ಓಂ ಮನೀಶ್ವರಾಯ ನಮಃ. ಓಂ ಸರ್ವಜ್ಞಾಯ ನಮಃ. ಓಂ ಪರಮಾತ್ಮನೇ ನಮಃ. ಓಂ ಸೋಮಸೂರ್ಯಾಗ್ನಿಲೋಚನಾಯ ನಮಃ. ಓಂ ಹವಿಷೇ ನಮಃ. ಓಂ ಯಜ್ಞಾಯ ನಮಃ. ಓಂ ಸೋಮಾಯ ನಮಃ. ಓಂ ಪಂಚವಕ್ತ್ರಾಯ ನಮಃ. ಓಂ ಸದಾಶಿವಾಯ ನಮಃ. ಓಂ ವಿಶ್ವೇ ನಮಃ. ಓಂ ಕೃತ್ತಿವಾಸಸೇ ನಮಃ. ಓಂ ಪುರಾರಾಜೇ ನಮಃ. ಓಂ ಭಗವತೆ ನಮಃ. ಓಂ ಪ್ರಮಥಾಧಿಪತಯೇ ನಮಃ. ಓಂ ಮೃತ್ಯುಂಜಯಾಯ ನಮಃ. ಓಂ ಸೂಕ್ಷ್ಮತರವೇ ನಮಃ. ಓಂ ಜಗದ್ಗಾಮಿನೇ ನಮಃ. ಓಂ ಜಗದ್ಗುರವೇ ನಮಃ. ಓಂ ವ್ಯೋಮಕೇಶಾಯ ನಮಃ. ಓಂ ಮಹಾಸೇನಜನಕಾಯ ನಮಃ. ಓಂ ಚಾರವಿಕ್ರಮಾಯ ನಮಃ. ಓಂ ಕರ್ಪೂರಚೂರ್ಣಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾम्.
ವಿಶ್ವತಃ.
ಅಥೋ ಯ ಇಷುದಿಸ್ತವಾರೆ ಅಸ್ಮನ್ಯದೇಹಿತ.
ಓಂ ಹ್ರೀಂ ನಮಃ ಶಿವಾಯ.
ಪಾರ್ಥಿವ ಉಮಾ ಪಾರ್ಥಿವಲಿಂಗೇಶ್ವರ ಸ್ವಾಮಿನೇ ನಮಃ. ತಾಂಬೂಲಾನ್ ಸಮರ್ಪಯಾಮಿ. ಹಿರಣ್ಯಗರ್ಭ ಗರ್ಭಸ್ಥಂ ಹೇಮ ಬೀಜಂ ವಿಭಾವಸು. ದಕ್ಷಿಣಾಂ ಸಮರ್ಪಯಾಮಿ.
ಸಮಸ್ತೋಪಚಾರ ಪೂಜಾಂ ಸಮರ್ಪಯಾಮಿ.
ತ್ರ್ಯಂಬಕಾಯ ತ್ರಿಪುರಾಂತಕಾಯ ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ಸರ್ವವಿಜ್ಞಾನಾಮೀಶ್ವರ ಸರ್ವಭೂತಾನಾಂ
ಬ್ರಹ್ಮಾಧಿಪತಿ ಬ್ರಹ್ಮಣಾಧಿಪತಿ ಬ್ರಹ್ಮಾ ಶಿವೋ ಮೇ ಈಶ್ವರಾಯ ನಮಃ.
ಕರ್ಪೂರಮಂಗಳನೀರಾಜನಂ ದರ್ಶಯಾಮಿ.
ಜೈ ಜೈ ಕಾಶಿ ವಿಶ್ವನಾಥ ಶಂಭೋ ಶಂಕರ.
ಎಲ್ಲರೂ ಒಂದೊಂದು ಹೂವು ತಗೊಳ್ಳಿ. ಓಂ ಸತ್ಯೋಜಾತಂ ಓಂ ತದ್ವಿಷ್ಣಾಯ.